ಎಲ್ಲ ಚಿಕ್ಕ ಚಿಕ್ಕ ಮಠಗಳು ಕೂಡ, ನಾನು ಹೇಳ್ತೀನಲ್ಲ, ಅವರೆಲ್ಲರೂ ಕೂಡ ವಿದ್ವಾಂಸರಿದ್ದಾರೆ, ಸಾಕಷ್ಟು ತಿಳುವಳಿಕೆ ಇದೆ ಅವ್ರ ಹತ್ರ. ಅವ್ರು ತಿಳುವಳಿಕೆ ಇಟ್ಕೊಂಡಂಥ ವಿದ್ವಾಂಸರು ಆ ಮಠಗಳನ್ನು ಹಣದ ಅವರಿಗೆ ಅನುಕೂಲ ಇಲ್ಲದೆ ಇರ್ಬೋದು, ಅದರ ವಿದ್ವತ್ತಿಗೆ ಏನು ಕೊರತೆ ಇಲ್ಲ. ಅಂಥ ವಿದ್ವಾಂಸರು ಮಠಾಧೀಶರನ್ನೆಲ್ಲ ಈ ಒಂದು ಬ್ರಿಗೇಡ್ ಮುಖಾಂತರ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಅವರೇನಾದರೂ ಕೂಡ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ನಡೆಸಿದ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆ ದೇವಸ್ಥಾನಗಳ ಅರ್ಚಕರಿಗೆ ಅನೇಕರಿಗೆ ಪೂಜೆ ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಹಿಂದುಳಿದವರು ದಲಿತರು ಇದ್ದಾರೆ, ಅವರು ಸ್ನಾನ ಮಾಡಿ ಪೂಜೆ ಮಾಡಬೇಕು ಅಂತ ಗೊತ್ತಿಲ್ಲ, ಅಭಿಷೇಕ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಒಂದು ಶ್ಲೋಕ ಗೊತ್ತಿಲ್ಲ. ಈ ರೀತಿ ಅವರೆಲ್ಲರೂ ಕೂಡ ತರಬೇತಿಯನ್ನು ಕೊಡಬೇಕು ಅನ್ನೋಂಥ ಯೋಚನೆ ಈಗಾಗಲೇ ಈ ಸ್ವಾಮಿ ಸಾಧು ಸಂತರು ಈಗಾಗಲೇ ಯೋಚನೆ ಮಾಡಿದ್ದಾರೆ. ನಂಬರ್ 1. ನಂಬರ್ 2, ಈ ಅರ್ಚಕರ ಮಕ್ಕಳಿಗೆ ಶಿಕ್ಷಣ ಇಲ್ಲ. ಈ ಶಿಕ್ಷಣ ಕೊಡೋ ದಿಕ್ಕಿನಲ್ಲೂ ಕೂಡ ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಏನೇನು ಅನುಕೂಲ ಮಾಡಬೇಕು ಆ ದಿಕ್ಕಿನಲ್ಲೂ ಕೂಡ ಅನುಕೂಲ ಮಾಡಬೇಕು ಅನ್ನೋಂಥ ಚಿಂತನೆ ಕೂಡ ಈಗ ನಡೆದಿದೆ. ಮೂರನೇದು, ಈಗಾಗಲೇ ಹೇಳಿದಲ್ಲ, ಒಂದು ಬೀರಲಿಂಗೇಶ್ವರ ದೇವಸ್ಥಾನ ಗುಲ್ಬರ್ಗಾ ಜಿಲ್ಲೆ ಆಳಂದ ತಾಲೂಕಿನಲ್ಲಿ, ಅದನ್ನು ವಕ್ತಂತ ಅವ್ರ ಪಹಣಿನಲ್ಲಿ ಆಗ್ತಿದ್ದಂಗೆನೆ ಅಲ್ಲಿಯ ಆಡಳಿತ ಮಂಡಳಿಯವರು ಕೋರ್ಟಿಗೆ ಹೋಗಿ ಆದೇಶ ಬಂದಿದ್ರೂ ಕೂಡ ಆ ವಕ್ತನ್ನು ತೆಗೆದಾಕಿರಲಿಲ್ಲ. ಎಲ್ಲ ಸಾಧು ಸಂತರು ಕೂಡ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಒಂದು ಎಚ್ಚರಿಕೆ ಕೊಟ್ಟು ಬಂದರು. ಕನಕದಾಸ ಜಯಂತಿಯೊಳಗೆ ನೀವು ಅದನ್ನು ವಕ್ತಂತ ತೆಗೀಲಿಲ್ಲ ಅಂತಂದರೆ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ. ಗುಲ್ಬರ್ಗಾದಿಂದ ಆಳಂದಕ್ಕೆ ಹೋಗೋದ್ರೊಳಗೇನೆ ಅದನ್ನು ತೆಗೆದು ವಕ್ತಂತ ತೆಗೆದು ಅಲ್ಲಿ ಆಡಳಿತ ಮಂಡಳಿಗೆ ಒಂದು ಬೀರಲಿಂಗೇಶ್ವರ ದೇವಸ್ಥಾನದ ಹೆಸರನ್ನ ಆ ಒಂದು ಪಹಣಿನಲ್ಲಿ ಹಾಕಿದ್ರು. ಈ ರೀತಿ ಒಂದು ಉದಾಹರಣೆ ಇದು. ಈ ರೀತಿ ಸಮಾಜಕ್ಕೆ ತೊಂದರೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಈ ಬ್ರಿಗೇಡ್ ಇರುತ್ತೆ. ಈ ದಿಕ್ಕಿನಲ್ಲಿ ಸಾಧು ಸಂತರ ಮಾರ್ಗದರ್ಶಕ ಮಂಡಳಿಯ ಮಾರ್ಗದರ್ಶನದಲ್ಲಿ ಒಂದು ಬ್ರಿಗೇಡ್ ಸಮಿತಿಯನ್ನು ನಾವು ಮಾಡಲಿದ್ದೇವೆ. ಆವತ್ತು ಏನು ಫೆಬ್ರವರಿ 4ನೇ ತಾರೀಕು ಏನಿದೆ ಅವತ್ತು ಅದನ್ನು ಉದ್ಘಾಟನೆ ನಾವು ಮಾಡಲಿದ್ದೇವೆ.
ಅಲ್ಲಿ ಸರ್.